ಒಂದ ಬಂಗಾರದ ನತ್ತ
ನತ್ತ
ಏನ
ಶೃಂಗಾರದಿಂದ ಇಟ್ಟಕೊಂಡ ಸುತ್ತಾಡಕೊಂಡ ಬಾರ ಹೋಗ ಇಂದ ಯಾರ ಕಟ್ಟಿದರೆ ಕೇಳಿದ್ರೆ ಏಳ ಹುಡುಗರ ಹುಡುಗನ ಹೆಸರ
ಇವನ ಹೆಸರು ಹೇಳ್ರಿ.
ಕೇಳಿದಿ ತಾತ್ಯ?
ಮತ್ತೇನ ಬೇಕ ಹೇಳ ಇಂದ ಉಣ್ಣದಿದ್ರೆ ಕೈಕ ಹುಡುಗ ಅಲ್ಲ ನಾನು.
ಹಾ,
ತಾತ್ಯ, ಆ ಮಾಡಿದಂತ ಪತ್ತಾರ ಮೂಲ್ಯ ಕೂತಾವ.
ಅಲ್ಲ, ಬಂಗಾರ ಇವಂದ ಇರಬಹುದು, ಆದ್ರ ಮಾಡಿದಂತ ಪತ್ತಾನ ಹೆಸರು ಹೇಳುವ ತಾಂದ ಹೆಸರು ಹೇಳ.
ಇವ್ದಲ್ಲ. ಹ್ಮ್, ತನ್ನ ಹೆಸರು ಯಾಕೋ ಆತಾನ ಮೂಲ್ಯ ಕೂತಾವ ಪತ್ತಾರ.
ಇದು ಯಾರು ನಮ್ಮವ್ರ? ಹಾ, ಪತ್ತಾರ ಮುಯ್ಯಾಕ ಗೊತ್ತಾವ.
ಹಾ ತಾತ್ಯ, ಇಟ್ಟೆಲ್ಲ ಜಬರ್ದಸ್ತ್ ಮಾಡಿ ಇವ್ರು ನಮ್ಮನ್ನ ಕೇಳಕತ್ತಾರ ಈಗ, ಹೌದಲ್ಲ ತಾತ್ಯ?
ಹಾ ಹಾ ಹಾ, ಹೌದೌದು. ಹಾ, ಕೇಳವ.
ಇವ್ ಯಾರ ಕೇಳೋಣ್ರಿ.
ಹಾ
ಗುರುಗಳಾದಂತ ಗಂಗಪ್ಪ ಜಾಸ್ತ ಅವಳಿಗೆ ಇವ್ರ ಕಲಾ ಕಾಣಿಕೆಗೆ ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ.
ಹಾ,
ಇದು ಇಪ್ಪತ್ತೈದಲ್ಲ ಇಪ್ಪತ್ತೈದು ಸಾವಿರ ತುಂಬಾ ಬರದೆ. ಆ ತಾತ ಕೇಳ್ರಿ. ಆ ಕೇಳುವುದಲ್ಲೋ ತರ ಯಾರವೋ ನಿನ್ನ, ಕೇಳುವುದಲ್ಲೋ ತರ ಯಾರವೋ ಕೇಳುವುದಲ್ಲೋ ತರ ಯಾರವೋ ನಿನ್ನ, ಕೇಳುವುದಲ್ಲೋ ತರ ಯಾರವೋ ಕೇಳುವುದಲ್ಲೋ ತರ ಹೋ ಅಲ್ಲೋ ನನ್ನವರ, ಕೇಳುವುದಲ್ಲೋ ತರ ಹೋ ಅಲ್ಲೋ ನನ್ನವರ, ಕೇಳುವುದಲ್ಲೋ ತರ ಯಾರವೋ ನಿನ್ನ, ಕೇಳುವುದಲ್ಲೋ ತರ ಯಾರವೋ ನಿನ್ನ. ನಾನು ಬಂಗಾರ ಹೋ ನೀನು ಕಬ್ಬಿನ ಚೂರ, ನಾನು ಬಂಗಾರ ಹೋ ನೀನು ಕಬ್ಬಿನ ಚೂರ. ಗುರ್ತಾತು
ಏನ್ ಗುರ್ತಾಗಿಲ್ಲವ, ಚಂದಾಗಿ ಮಾಡುವ ಹೇಳುವ.
ತಾತ್ಯ?
ಹಾ
ಇವ ಕೇಳೋದನ್ನ ತರ ಅಲ್ಲ ತಾತ್ಯ, ಇವಂಗ ನಂಗ ಎಲ್ಲಷ್ಟು ವರ ಇಲ್ಲ,
ಹಾ, ಏ ನಿಮ್ಗ ಹಂಗ ಬಾಳ ಫರಕ್ ಐತಲ್ರಿ.
ಬಾಳ ಪರಕೈತ್ರಿ.
ನಿಮ್ಗ ಬಾಳ ಹದಿನೇಳು ಹದಿನೆಂಟು ಆಗಿರ್ಬೇಕ, ಅವಾಗ ಪಂದ್ರ ಸೋಳ ಆಗಿರ್ಬೇಕ.
ಹಾ, ಎರಡು ಒಂದ ಅಲ್ಲ
ಹಾ, ಪಂದ್ರ ಸೋಳಕ ಹದಿನೈದು ಹದಿನಾರು ಎಷ್ಟು ಅಂದ್ರ?
ತಾತ್ಯ?
ಹಾ
ಇದು ಅಲ್ಲದೆ ನಾನು ನೋಡಿದ್ರೆ ಬಂಗಾರ ಇದ್ದಂಗ, ಇವ ನೋಡಿದ್ರೆ ಕಬ್ಬಿನ ಚೂರ್ ಇದ್ದಂಗ.
ಹಾ, ನೀವ ಬಂಗಾರ, ಇವ್ರ ಕಬ್ಬಿಣ್ರಿ.
ಇವ ಕಬ್ಬಿನ ಚೂರ ಹೌದ್ರಿ.
ಹಾ, ಅಲ್ಲಿ
ಇದು ಅಲ್ಲದೆ ತಾತ ನಾವ್ ನೋಡ್ರೆ ಗೌಡ್ರು, ಇವ ನೋಡಿದ್ರೆ ಹಳಬ.
ಗೌಡ್ರ ನೀವು?
ಹಾ ಹಾ, ಹಳಬ
ಅವ್ರ ನಿಮ್ಗ ಅವ್ರಿಗೆ ಐದು ಹುಚ್ಚಿ.
ಬಾಳ ಪರ್ಕೈತ್ರಿ ತಾತ. ಇದು ಅಲ್ಲದೆ ಅತ್ತಿ ಮಾವ ಗಂಡ ಸುಬೇದಾರ, ನನ್ನ ಗಂಡ ಸುಬೇರ್ದಂತ ಮನ್ಯಾಗಿರಕ್ಕಾಗ್ಲಿ ತಾತ.
ಹಾ ಹಾ ಹಾ, ಹೌದ್ಲಾ?
ಇವನ್ ಬೇ ನಾಯಕ್ ಹತ್ತಲೆ ಬೇಕಾಗಿಲ್ಲ, ಗರ್ಜ ಇಲ್ಲ ನಮಗ ತಾತ.
ಹಾ ಹಾ, ಏನ್ ಕರ್ದಿಲ್ಲ ಬಿಡ್ರಿ.
ಇವನು ಕರೆಯಬಾರದು, ನಾನು ಏಕ ಜಾತ ಬರುವುದಿಲ್ಲ ಅಂತ ಹೇಳ್ರಿ.
ಹಾ ಹಾ ಹಾ, ಹೇಳ್ತಾನೆ ಬಿಡ್ರಿ.
ಹೇಳ್ರಿ.
ತಾತ ಬಂದ್ರು, ಏನಂದ್ರು ಅವ್ರು ನೋಡ್ರ ಒಂದ
ಬಂದಾಳು, ಆಕೆತಾಳು. ಆಕಿ ನೋಡ್ರ ಒಂದ ಬಂಗಾರ ಅತ್ತ.
ಹೋಗು
ಬಂಗಾರದಾಗ ಬಂಗಾರ ಏ ಇದು ನಮೂನಿನ ಬಂಗಾರ.
ಚಕ್ಕ ಬಂಗಾರ.
ಏಯ್
ನೀ ಗಣಸಂದ್ರ ಒಂದು ಕಬ್ಬಿಣ ಇದ್ದಂಗ.
ಅವ್ರು ತಿಳ್ಕೊಂಡಾರ.
ಕಬ್ಬಿಣಕ್ಕ ಬಂಗಾರಕ್ಕ ಒರಿಗೆ ಹಚ್ಚಿರ ಒರಿ ಹತ್ತೈತನ?
ಇಲ್ಲಲ್ಲ.
ಕಬ್ಬಿಣ ಕಬ್ಬಿಣ ಅಂತಾರೋ ಬಂಗಾರ ಅಂತಾರೋ.
ಬಂಗಾರ ಬಂಗಾರ
ಇದು ಅಲ್ಲ, ಅವರ ಗೌಡ್ರು
ಹಾ ಹಾ
ನೀ ನೋಡ್ರ ಒಂದು ಹಳಬ ಹಳಬಕ ಗೌಡ್ಗೆ ನಿಧಾನ ಆಗ್ತಾವ, ತೊಡಗಲೆ ಮಾಡ್ರ ಆಗ್ತಾವ.
ಇಲ್ಲಲ್ಲ.
ಏನ್ ಖರೆ ನಿಜವಾಗಿ ಅಲ್ಲ, ನಿಜವಾಗಿ ನಾಲ್ಕು ಮಂದಿ ಕೂತು ಇದು ಆಗೋದಿಲ್ಲ. ಅಟ್ಟ ಅವರು ಇಬ್ಬರು ಎಣ್ಣೆ ಗೆದ್ದ ಮೈ ಅದೇ ಹೆಣ್ಗಂಡ ಅಟ್ಟ ಆಗ್ತಾವ.
ಏ ತಾತ್ಯ,
ಇರ್ಲೆ
ತಾತ್ಯ ಏನಾರ ಹೆಣ್ಣು ಅಂದ್ರೆ ಒಂದು ಬಂಗಾರ, ಗಂಡಸಂದ್ರೆ ಕೇವಲ ಒಂದು ಕಬ್ಬಿನ ಚೂರ ಅನ್ನುವಂತಾದವರಲ್ಲಿ ಅಹಂಕಾರ ತುಂಬಿದ.
ಹಾ ತುಂಬಿದ್ನ
ಜಗತ್ತಿನೊಳಗೆ ನಾನಾ ಶ್ರೇಷ್ಠ ಅನ್ನುವಂತಾದವರಲ್ಲಿ ಅಹಂಕಾರ ಅದ.
ಅದ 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 ಹಾ.
ಹೌದಲ್ಲ? ಹುಟ್ಟಿ ಬಂದ ದೇಹ ಇದ ಬಿಟ್ಟ ಹೋಗುವಾಗ ಕೆಟ್ಟ ನಡತೆ ಯಾಕ ಹುಡುಗಿ ನಿನ್ನಲ್ಲಿ ಸುಟ್ಟ ಹಾಕ ಮೊದಲ ಅದನ್ನ ನೀನು ನಿನ್ನ ದೇಹದಲ್ಲಿ. ಮಾನವ ಜನ್ಮ ಶ್ರೇಷ್ಠ ಅಂತ ಸೃಷ್ಟಿಯ ನಿಯಮ ಹೇಳತಾತೆ.
ಹೇಳ್ರಿ ಹೇಳ್ರಿ.
ಮಾನವ ಜನ್ಮ ಅಂದಾರ ಆಯ್ತ ಹೋಗ ಹುಡುಗಿದ ಒಂದು ಅರವಿನ ಜನ್ಮ. ಅರವಿನ ಜನ್ಮಕ್ಕ ಬಂದ ಮೇಲೆ ಅರೋಹ ಎಂಬ ಗುರುವಿನ ಸಂಘ ಮಾಡಬೇಕ, ಮೋಕ್ಷ ದಾರಿ ಒಂದು ಹಿಡಿಯಬೇಕ.
ಹೌದಾ?
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಆಚಾರ ನುಡಿಯ ಬೇಡ, ವಿಚಾರ ಮಾಡಿ ನೋಡ. ಆಕಾರವಿಲ್ಲದ ಗುರುಳಿ ಒಂದು ಹುಟ್ಟೈತೆ ಈ ಭೂಮಿಯ ಮೇಲೆ.
ಹಾ
ಒಡೆದ ಹೋಗುವುದು ಹುಡುಗಿ ಒಂದ ಕ್ಷಣದಲ್ಲಿ.
ಅಂದ್ರೆ ಆಗಿದ್ದಾಗ ಆಗಿದ್ದ
ನಿನ್ನ ಆರ ಕಾಲಿಗೆ ಅರಗಳಿಗೆ ಸಾಲವಿಲ್ಲ, ಮೂರ ಕಾಲಿಗೆ ಮೂರ ಏನಿಗೆ ನಿಲ್ಕಲಿಲ್ಲ, ಒಂದ ಕಾಲಿಗೆ ಒಂಬತ್ತ ಸುತ್ತು ಹಾಕಿ ಬಂದ ನಿಂತ ಕೇಳೇತ ಹುಡುಗಿ ನಿನ್ನ ಮುಂದ.
ಹಾ ಹಾ ಹಾ
ಯಾಕ ಮಾತನಾಡಲಿಲ್ಲ ಹೇಳ ಹುಡುಗಿನಿ ಅದರ ಮುಂದ.
ಮಾತಾಡ್ಬೇಕಾಗಿತ್ಲ.
ಅಮರವಾಗಿ ಬಂದ ನಿನ್ನ ಪ್ರೇಮ ಸ್ಮರಣದಲ್ಲಿ ಯಾಕ ಉಳಿಯಲಿಲ್ಲ?
ಹಾ
ಅರ್ಥ ಮಾಡಿಕೊಂಡ ನೋಡ ನಿನ್ನ ಅಂತರಂಗದೊಳಗ ಗುರುತ ಆಗುವುದು ಆಗ ನಿನ್ನ ಹೃದಯದೊಳಗ.
ಹಾ
ಆಚಾರ ನುಡಿಯಬೇಡ, ವಿಚಾರ ಮಾಡಿ ನೋಡ ಬಲ್ಲವರದಾರ ಎಲ್ಲಾರಿಗೂ ಸಭಾದೊಳಗ. ಅಲ್ಲದ ಮಾತ ಕೇಳಾಡಿದ್ರ ಸಲ್ಲಿಗೊಮ್ಮೆ ಕೇಳತೇನ, ಎಲ್ಲಿಂದ ಬಂದೆ ಹೇಳ ನೀನ, ನಿನ್ನಲ್ಲಿ ಇಲ್ಲ ಏನ ನಾನ.
ಇವರ ಹೌದಾ?
ಹ್ಮ್.
ನಾನು ಇಲ್ಲದಿದ್ದರ ನಿನ್ನ ದೇಹ ಕೊಳತ ಹೊಲಸ ನಾನು ತಿತ್ತ ಈ ಭೂಮಿಯ ಮ್ಯಾಲ.
ಯಾವ್ದು ಉಳ್ದೋತು ಅಯ್ಯಪ್ಪ.
ಬಾಳ ಅವಯ ಕೊತ್ತ ದಾಡ ಹುಡುಗಿ ಜನದಾಗ ಮಾನ ಕಲಕೊಂಡ ಹೋದೆ ನೀನು ಸಭಾದೊಳಗ.
ಹಾ ಯಾಕೆ ಹಾಕೋತಾಳ?
ತಾತ್ಯ, ಜೀವಾತ್ಮ ಅನ್ನುವಂತಾದ ಪರಮಾತ್ಮ ಅನ್ನುವಂತಾದ ಜೀವಾತ್ಮದ, ದೇಹಾತ್ಮ ಅನ್ನುವಂತಾದ ಹೆಣ್ಣದ, ಜೀವಾತ್ಮ ಅನ್ನುವಂತಾದ ಗಂಡದ.
ಹಾ ಅದಲ್ಲ ಗಂಡದ
ನನ್ನ ಜೀವಾತ್ಮ ಅವರ ದೇಹಾತ್ಮದೊಳಗಿದ್ದಾಗ ಅವರಲ್ಲಿ ಏನದ?
ಏನದ?
ನಾನಂತ ಅಹಂಕಾರದ.
ಆಯ್ತು, ನಾನು ನನ್ನಂಗೆ ಯಾರಿಲ್ಲ, ನನ್ನ ಗಂಡ ಹಂಗದ
ಏ ತಾತ್ಯ ಹೇಳಿ ತಾತ್ಯ, ನಾಶವಾಗಿ ಹೋಗುವ ಇವರ ದೇಹಕ್ಕೆ ಬಂಗಾರಂತವರನ್ನ ಮಾಡಿದರು.
ಮಾಡಿದ್ರು,
ಅಮರವಾಗಿರತಕ್ಕಂತ ನನ್ನ ಜೀವಾತ್ಮನಂತ ಪರಮಾತ್ಮಗ ಕೇವಲ ಕಬ್ಬಿನ ಚೂರು ಅಂತ ಹೇಳಿ.
ಕಬ್ಬಿಣ ಅಂತ ವರ್ಣನೆ ಮಾಡಿದ್ರು.
ಇವರ ಬಂಗಾರಕ್ಕಿಂತಲೂ ನನ್ನ ಕಬ್ಬಿನ ಯಾವ ಕಾಲಕ್ಕೂ ಶ್ರೇಷ್ಠದ ಮತ್ತು ಯಾವಾಗಲೂ ಶ್ರೇಷ್ಠದ.
ಅದು ಹ್ಯಾಂಗ?
ಹೆಂಗ ತಾತ ಹೇಳ್ತೀನಿ ಕೇಳ.
ಹೌದು ಹೇಳ.
ತಾತ್ಯ.
ಹಾ.
ನೋಡು ಹೆಂಗ ಇವರ ಬಂಗಾರ, ಇವರ ಬಂಗಾರಕ್ಕಿಂತಲೂ ನನ್ನ ಕಬ್ಬಿನ ಹೆಂಗದ
ಹೆಂಗ? ಹೌದು, ಹೆಂಗ ಹೆಚ್ಚಿನ ಹೆಚ್ಚಿನ ಐತೆ ಹೇಳ ಹೇಳ
ಆತ ಹೇಳ್ತೀನಿ ಕೇಳ. ಕೇಳ ಕಬ್ಬಿನ ಕತ್ತಿ ಕಬ್ಬಿನ ಕತ್ತಿ ಕೇಳ ಹುಡುಗಿ, ನನ್ನ ಕಬ್ಬಿನ ಕತ್ತಿಯ ಒಡವ ಹೇಳತ್ತೇನ ಅದರ ರೀತಿ.
ಹೇಳ.
ಕಬ್ಬಿಣದಿಂದ ಉಳಿದೈತೆ ನಿನ್ನ ಮಾನ, ಕಬ್ಬಿಣದಿಂದ ಉಳಿದೈತೆ ನಿನ್ನ ಶೀಲ, ಕಬ್ಬಿಣದಿಂದ ಒಂದುಂಟ ತಿರುಗಿ ತುಡುಗಿ ಸುಖದಿಂದ, ಕಬ್ಬಿಣದಿಂದ ಹಾಕಿದೆ ಕೊರಳಾಗ ಮಾಂಗಲ್ಯ ಸೂತ್ರ ನನ್ನಿಂದ.
ಶೀಲ. ಹೌದು, ಕಬ್ಬಿಣದಿಂದ.
ಸುಳ್ಳ ಅಂದಾರ ತಿಳಿಸಿ ಹೇಳತ್ತೇನ ಕೇಳ ಹುಡುಗಿ ಎನ್ನಲ್ಲ.
ಹೇಳ.
ನನ್ನ ಕಬ್ಬಿನ ನೇರಲ ಭೂಮಿಯನ್ನು ಹದ ಮಾಡಿ, ಅದೇ ಭೂಮಿಯಲ್ಲಿ ಹತ್ತಿಯ ಬೀಜವನ್ನು ಹಾಕಿ, ಆ ಹತ್ತಿ ನೂರು ತೆಗೆದು ಹುಟ್ಟಂತ ಪಿತಾಂಬರ ಯಾರ್ದು?
ಹದ ಮಾಡಿ ಹಾಕಿ ಯಾರ್ದು?
ಇವರ ತೊಟ್ಟಂತ ಜಂಪರ್ ಯಾರ್ದು?
ಯಾರ್ದ?
ತಾತ ನನ್ನ ಕಬ್ಬಿನ ಹೌದಲ್ಲ?
ನಿನ್ನ ಕಬ್ಬಿಣದಿಂದ. ಆ ಕಬ್ಬಿಣದಿಂದ
ನನ್ನ ಕಬ್ಬಿಣ ಇವರ ಮಾನ ಮರ್ಯಾದೆ ಉಳಿತಿತ್ತು,
ಎಲ್ಲೋ ಏನ್ ಬೇಕಾದ ಆಗ್ತಿತ್ತು.
ಹೌದಲ್ಲ?
ಹಾ
ಇಷ್ಟೆಲ್ಲ ಅಲಂಕಾರಗಳಾಯ್ತ ಹೋದ ಹುಡುಗಿರಂತ ಕಬ್ಬಿನ ಚೂರ ಹೆಚ್ಚಿಂದ ಇದು ಸತ್ಯವಂತ ಸವಿಕಾರ ಹೇಳಿದ್ರ ಬಂದ ಹೋಗಬೇಕ ಇಂದ ಒಂದ ತಾಸ ನೀವೆಲ್ಲ ರಂಗ ಮಾಲಕ, ಹೌದಲ್ಲ ತಾತ್ಯ?
ಹಾ ಹೌದು ಹೌದು ಹೌದಾ ಹೌದಲ್ಲ.
ಹೌದಲ್ಲ?
ಹಾ.
ಏನ ಪ್ರೇಮದಿಂದ.